ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಅನ್ನೋದು ಕಲರ್ಸ್ ಕನ್ನಡದ ಪಾಲಿಗೆ ಚಿನ್ನದ ಮೊಟ್ಟೆ ಇಡೋ ಕೋಳಿ ಇದ್ದಂತೆ. ಬಿಗ್ ಬಾಸ್ ಶುರುವಾಯಿತು ಅಂದ್ರೆ ಸಾಕು, ಕಲರ್ಸ್ ಕನ್ನಡದ ಪಾಲಿಗೆ ಸುಗ್ಗಿ ಶುರುವಾಗುತ್ತೆ. ಪ್ರತಿ ಮನೆ ಮನೆಯಲ್ಲೂ ಬಿಗ್ ಬಾಸ್ ನೋಡೋದಕ್ಕೆ ಪ್ರಾರಂಭ ಆಗುತ್ತೆ. ರಾತ್ರಿ ಒಂಬತ್ತುವರೆಯಿಂದ ಹನ್ನೊಂದು ಗಂಟೆವರೆಗೆ ಒಂದೇ ಒಂದು ದಿನವೂ ಮಿಸ್ ಮಾಡದಂತೆ ಬಿಗ್ ಬಾಸ್ ನೋಡ್ತಾರೆ. ಬಿಗ್ ಬಾಸ್ ನೋಡೋದಿಕ್ಕೆ ಅಂತಾನೆ ಟೈಮ್ ಫ್ರೀ ಮಾಡ್ಕೊಳ್ಳೋರು ಇದ್ದಾರೆ. ಆ ಮಟ್ಟಿಗೆ ಬಿಗ್ ಬಾಸ್ ಕ್ರೇಜ್ ಇತ್ತು. ಹೀಗಾಗಿ ಕಲರ್ಸ್ ಕನ್ನಡ ಟಾಪ್ ಒನ್ ಸ್ಥಾನದಲ್ಲಿತ್ತು. ಬಿಗ್ ಬಾಸ್ ಪ್ರಸಾರ ಆಗೋವರೆಗೂ ಕಲರ್ಸ್ ಕನ್ನಡವನ್ನ ಬೀಟ್ ಮಾಡೋದಕ್ಕೆ ಯಾವ ಚಾನೆಲ್ಗೂ ಆಗಿರಲಿಲ್ಲ. ಯಾಕಂದ್ರೆ ಬಿಗ್ ಬಾಸ್ ಅನ್ನ ಆ ಪರಿಯಾಗಿ ಜನ ಇಷ್ಟಪಟ್ಟು ನೋಡ್ತಾ ಇದ್ರು. ಈ ಬಾರಿ ಬಿಗ್ ಬಾಸ್ ಹಿಟ್ ಆದಷ್ಟು ಹಿಂದೆಂದೂ ಹಿಟ್ ಆಗಿರಲಿಲ್ಲ. ಈ ಬಾರಿ ಸಿಕ್ಕಷ್ಟು ನೇಮು ಫೇಮು ಹಿಂದೆಂದೂ ಸಿಕ್ಕಿರಲಿಲ್ಲ. ಕಳೆದ ಸೀಸನ್ನಲ್ಲಿ ವೀಕೆಂಡ್ ಎಪಿಸೋಡ್ ನಂಬರ್ ಒನ್ ಸ್ಥಾನದಲ್ಲಿ ಇರ್ತಾ ಇತ್ತು. ಹೆಚ್ಚು ಅಂದ್ರೆ ಒಂಬತ್ತೂವರೆ ಸ್ಲಾಟ್ ಮಾತ್ರ ನಂಬರ್ ಒನ್ ಸ್ಥಾನಕ್ಕೆ ಇರ್ತಾ ಇತ್ತು. ಬಿಗ್ ಬಾಸ್ ಮಾತ್ರ ನಂಬರ್ ಒನ್ ಸ್ಥಾನದಲ್ಲಿತ್ತು. ಆದ್ರೆ ಈ ಬಾರಿ ಕಲರ್ಸ್ ಕನ್ನಡವೇ ನಂಬರ್ ಒನ್ ಸ್ಥಾನಕ್ಕೆ ಹೋಗಿತ್ತು. ಹೀಗಾಗಿ ಕಲರ್ಸ್ ಕನ್ನಡದವರು ಈಗ ಮತ್ತೊಂದು ಮೆಗಾ ಪ್ಲಾನ್ ಮಾಡಿದ್ದಾರೆ. ಬಿಗ್ ಬಾಸ್ ಮಿಸ್ ಮಾಡ್ಕೊಳ್ತಾ ಇದ್ದವರಿಗೆ ಅಂತಾನೆ ಬಿಗ್ ಬಾಸ್ ಸ್ಪರ್ಧಿಗಳನ್ನ ಮತ್ತೆ ಒಟ್ಟುಗೂಡಿಸಿದ್ದಾರೆ. ಎಲ್ಲ ಬಿಗ್ ಬಾಸ್ ಸ್ಪರ್ಧಿಗಳನ್ನ ಮತ್ತೆ ಒಂದೇ ವೇದಿಕೆಯಲ್ಲಿ ಸೇರಿಸೋದಕ್ಕೆ ರೆಡಿಯಾಗಿದ್ದಾರೆ. ಇಷ್ಟು ದಿನ ಬಿಗ್ ಬಾಸ್ನ ಎಲ್ಲಾ ಸ್ಪರ್ಧಿಗಳನ್ನ ಮಿಸ್ ಮಾಡ್ಕೊಳ್ತಾ ಇದ್ದವರಿಗೆ ಗುಡ್ ನ್ಯೂಸ್ ಕೊಡೋದಕ್ಕೆ ಕಲರ್ಸ್ ಕನ್ನಡ ರೆಡಿಯಾಗಿದೆ. ಬಿಗ್ ಬಾಸ್ನ ಎಲ್ಲಾ ಸ್ಪರ್ಧಿಗಳು ಮತ್ತೊಮ್ಮೆ ಒಟ್ಟಿಗೆ ಸೇರಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಕಂಪ್ಲೀಟ್ ಆಗಿ ಇಪ್ಪತ್ತು ದಿನ ಕಳೆದಿದೆ. ಇವತ್ತಿಗೂ ಗಿಲ್ಲಿ ಕ್ರೇಜ್ ಮಾತ್ರ ಕಮ್ಮಿ ಆಗಿಲ್ಲ. ಈ ಹಿಂದಿನ ಎಲ್ಲ ಸೀಸನ್ಗಳಿಗಿಂತ ಈ ಬಾರಿಯ ಬಿಗ್ ಬಾಸ್ ಶೋ ಬಹಳ ಕ್ರೇಜ್ ಹುಟ್ಟಾಕಿತ್ತು. ಅದಕ್ಕೆ ಗಿಲ್ಲಿ ನಟ ಕೂಡ ಮುಖ್ಯ ಕಾರಣ ಅಂದ್ರೆ ತಪ್ಪಾಗಲ್ಲ. ಇವರ ಜೊತೆಗೆ ಈ ಬಾರಿ ಬಿಗ್ ಬಾಸ್ ಮನೆಗೆ ಬಂದಿದ್ದಂತಹ ಎಲ್ಲಾ ಕಂಟೆಸ್ಟೆಂಟ್ಗಳು ಕೂಡ ಜನರಿಗೆ ಮನರಂಜನೆ ಕೊಟ್ಟಿದ್ದಾರೆ. ಒಬ್ರಿಗಿಂತ ಒಬ್ರು ಸಿಕ್ಕಾಪಟ್ಟೆ ಪ್ರೋ ಆಕ್ಟಿವ್ ಆಗಿದ್ರು. ಹೀಗಾಗಿ ಇದೇ ಗ್ಯಾಂಗ್ನ ಮತ್ತೊಮ್ಮೆ ಒಂದ್ಗೂಡಿಸ್ತಿದ್ದಾರೆ. ಕಲರ್ಸ್ ಕನ್ನಡದಲ್ಲಿ ಹೊಸ ಕಾರ್ಯಕ್ರಮ ಪ್ರಸಾರವಾಗಲಿದ್ದು, ಬಿಗ್ ಬಾಸ್ ಸೀಸನ್ ಹನ್ನೆರಡರ ಸ್ಪರ್ಧಿಗಳನ್ನೆಲ್ಲ ಒಂದೆಡೆ ಸೇರಿಸಿದೆ. ಶಿವರಾತ್ರಿ ವಿಶೇಷವಾಗಿ ಕಾರ್ಯಕ್ರಮ ಚಿತ್ರೀಕರಣ ನಡೀತಿದೆಯಂತೆ. ಇದಕ್ಕೆ ತಾಜಾ ಉದಾಹರಣೆಯೇ ಈ ಫೋಟೋಗಳು. ಎಲ್ಲಾ ಸ್ಪರ್ಧಿಗಳು ಮತ್ತೆ ಒಟ್ಟಿಗೆ ಕಾಣಿಸ್ಕೊಂಡಿದ್ದು ಮಿರಮಿರ ಅಂತ ಮಿಂಚ್ತಿದ್ದಾರೆ. ಕನ್ನಡ ಹಾಗೂ ತಮಿಳಿನಲ್ಲಿ ಏಕಕಾಲಕ್ಕೆ ಬಿಗ್ ಬಾಸ್ ಶೋ ಅಂತ್ಯ ಕಂಡಿತ್ತು. ಅಲ್ಲಿ ಸೀಸನ್ ಒಂಬತ್ತಾದ್ರೆ ನಮ್ಮಲ್ಲಿ ಸೀಸನ್ ಹನ್ನೆರಡು. ಈಗಾಗಲೇ ಬಿಗ್ ಬಾಸ್ ತಮಿಳು ಸೀಸನ್ ಒಂಬತ್ತರ ಸ್ಪರ್ಧಿಗಳನ್ನ ಮತ್ತೆ ಒಟ್ಟಿಗೆ ಸೇರಿಸಿ ಬಿಗ್ ಬಾಸ್ ಕೊಂಡಾಟಂ ಹೆಸರಲ್ಲಿ ಸ್ಪೆಷಲ್ ಶೋ ಚಿತ್ರೀಕರಣ ಮಾಡ್ತಿದ್ದಾರೆ.
ಫೆಬ್ರವರಿ ಹದಿನಾಲ್ಕು ಹದಿನೈದರಂದು ಈ ಶೋ ಪ್ರಸಾರ ಆಗಲಿದೆ. ಅದೇ ರೀತಿ ಕನ್ನಡದಲ್ಲೂ ಹೊಸ ಶೋ ಪ್ಲಾನ್ ಮಾಡ್ತಿದ್ದಾರೆ ಎನ್ನಲಾಗ್ತಾ ಇದೆ. ಬಿಗ್ ಬಾಸ್ ಸ್ಪರ್ಧಿಗಳ ಕ್ರೇಜ್ ಹೇಗಿದೆ ಅನ್ನೋದನ್ನ ನೀವೇ ನೋಡ್ತಿದ್ದೀರಾ. ಎಲ್ಲರ ಮುಂದೆ ಆರಾಮಾಗಿ ಓಡಾಡ್ಕೊಂಡಿರೋದಕ್ಕೆ ಆಗದಷ್ಟು ಪರದಾಡ್ತಿದ್ದಾರೆ. ಇದರಿಂದ ತಪ್ಪಿಸಿಕೊಂಡು ಹೋದ್ರೆ ಸಾಕು ಅಂತ ತಲೆ ಮರೆಸಿಕೊಂಡು ಓಡಾಡ್ತಿದ್ದಾರೆ. ಬಿಗ್ ಬಾಸ್ ಸ್ಪರ್ಧಿಗಳು ಎಲ್ಲೇ ಹೋದ್ರೂ ಜನ ಮುಗಿ ಬೀಳ್ತಿದ್ದಾರೆ. ಅದು ಗಿಲ್ಲಿಯೇ ಅಂತ ಅಲ್ಲ, ಎಲ್ಲ ಸ್ಪರ್ಧಿಗಳಿಗೂ ಇದೇ ಪ್ರೀತಿ ಸಿಗ್ತಾ ಇದೆ. ಹೀಗಾಗಿ ಮತ್ತೊಮ್ಮೆ ಬಿಗ್ ಬಾಸ್ ಸ್ಪರ್ಧಿಗಳನ್ನ ಒಟ್ಟುಗೂಡಿಸೋದಕ್ಕೆ ಕಲರ್ಸ್ ಕನ್ನಡ ಪ್ಲಾನ್ ಮಾಡಿದೆ. ಆದ್ರೆ ಅಶ್ವಿನಿ ಗೌಡ ಈ ಕಾರ್ಯಕ್ರಮಕ್ಕೆ ಬರ್ತಾರಾ ಇಲ್ವಾ ಅನ್ನೋದೇ ದೊಡ್ಡ ಪ್ರಶ್ನೆಯಾಗಿದೆ. ಯಾಕಂದ್ರೆ ಅಶ್ವಿನಿ ಗೌಡ ಬಿಗ್ ಬಾಸ್ ಮನೆಯಲ್ಲಿ ಗೆಲುವಿನ ಪಟ್ಟ ಅಲಂಕರಿಸ್ತೀನಿ ಅಂತ ದೊಡ್ಡ ಕನ್ಸ್ ಕಂಡಿದ್ರು. ಆದ್ರೆ ಮೂರನೇ ಸ್ಥಾನಕ್ಕೆ ತೃಪ್ತಿ ಪಡಬೇಕಾಯಿತು. ಇದು ಅಶ್ವಿನಿಗೆ ದೊಡ್ಡ ಶಾಕ್ ಕೊಟ್ಟಿತ್ತು. ಬಿಗ್ ಬಾಸ್ ಮುಗಿದ ಒಂದೇ ದಿನಕ್ಕೆ ಗಿಲ್ಲಿ ವಿರುದ್ಧ ಸಾಲು ಸಾಲು ಆರೋಪ ಮಾಡಿದ್ರು. ಬರೀ ಗಿಲ್ಲಿ ಮೇಲೆ ಮಾತ್ರ ಅಲ್ಲ, ಕಲರ್ಸ್ ಕನ್ನಡದ ವೋಟಿಂಗ್ ಬಗ್ಗೆಯೂ ಅಪಸ್ವರ ಎತ್ತಿದ್ರು. ನಿಜವಾಗ್ಲೂ ನನಗೆ ಹೆಚ್ಚು ವೋಟ್ ಬಂದಿರೋದು, ಆದ್ರೆ ಕಲರ್ಸ್ ಕನ್ನಡದವರು ಅದನ್ನ ಮುಚ್ಚಿಟ್ಟಿದ್ದಾರೆ ಅನ್ನೋ ಅರ್ಥದಲ್ಲಿ ಆರೋಪ ಮಾಡಿದ್ರು. ಇದು ದೊಡ್ಡ ಸುದ್ದಿಯಾಗಿತ್ತು. ಕಲರ್ಸ್ ಬಗ್ಗೆಯೇ ಅಶ್ವಿನಿ ಮಾತನಾಡಿದ್ದು ಎಲ್ಲಾ ಕಡೆ ಚರ್ಚೆ ಹುಟ್ಟುಹಾಕಿತ್ತು. ಹೀಗಾಗಿ ಈಗ ಕಲರ್ಸ್ನವರು ಮಾಡ್ತಿರೋ ಕಾರ್ಯಕ್ರಮಕ್ಕೆ ಅಶ್ವಿನಿಯವರು ಬರ್ತಾರಾ ಇಲ್ವಾ ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ. ಆದ್ರೆ ಕಲರ್ಸ್ನಲ್ಲಿ ಕಾರ್ಯಕ್ರಮ ನಡೆಯೋದಂತೂ ಖಾಯಂ. ಯಾಕಂದ್ರೆ ಈ ವಾರದ ಟಿ ಆರ್ ಪಿಯಲ್ಲಿ ಜೀ ಕನ್ನಡ ಉತ್ತುಂಗಕ್ಕೆ ಹೋಗಿದೆ. ಯಾಕಂದ್ರೆ ಈ ವಾರದ ಟಿ ಆರ್ ಪಿಯಲ್ಲಿ ಜೀ ಕನ್ನಡ ಉತ್ತುಂಗಕ್ಕೆ ಹೋಗಿ ನಿಂತಿದೆ. ಕಲರ್ಸ್ ಕನ್ನಡಕ್ಕೆ ಟಿ ಆರ್ ಪಿಯಲ್ಲಿ ದೊಡ್ಡ ಹೊಡೆತ ಬಿದ್ದಿದೆ. ಹೀಗಾಗಿ ಬಿಗ್ ಬಾಸ್ ಸ್ಪರ್ಧಿಗಳನ್ನೇ ಹಾಕೊಂಡು ಹೊಸ ಕಾರ್ಯಕ್ರಮ ಕೊಡೋ ಪ್ಲಾನ್ ಮಾಡಿದ್ದಾರೆ. ಈ ಮೂಲಕ ವೀಕ್ಷಕರನ್ನ ಸೆಳೆಯಲು ಕಲರ್ಸ್ ತಂತ್ರ ಹೂಡಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.